Akashvani Mangalore. ಕಾವ್ಯಯಾನ ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ ನೂರ ಹನ್ನೊಂದನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ದಿವ್ಯಾ ಕಾರಂತ್, ವ್ಯಾಖ್ಯಾನಕಾರರು ಜಯಲಕ್ಷ್ಮೀ ಕಾರಂತ್.
ಸುರತ ಮಹಾರಾಜನು ಕುಂಡಲಪುರದ ಅಧಿಪತಿಯಾಗಿದ್ದನು. ಶ್ರೀರಾಮಚಂದ್ರನನ್ನು ತನ್ನ ಪುರದಲ್ಲೇ ಕಾಣಬೇಕು ಎಂಬ ಮಹತ್ತರ ಬಯಕೆಯೊಂದಿಗೆ ಬಾಳಿನ ಪ್ರತಿಯೊಂದು ಉಸಿರನ್ನು ರಾಮಧ್ಯಾನದಲ್ಲೇ ಕಳೆಯುತ್ತಿದ್ದನು. ಆತನ ಭಕ್ತಿಯ ಪರೀಕ್ಷೆಗಾಗಿ ಯಮಧರ್ಮರಾಯನು ಕಪಟ ತಪಸ್ವಿಯ ವೇಷ ಧರಿಸಿ ಓಲಗವನ್ನು ಪ್ರವೇಶಿಸಿದನು. ಅವನನ್ನು ಕಂಡೊಡನೆ ರಾಜನು ದಿಗ್ಗನೆದ್ದು ಯಥೋಚಿತವಾಗಿ ಸತ್ಕರಿಸಿ ದೈನ್ಯದಿಂದ ನೀವು ಎಲ್ಲಿಂದ ದಯಮಾಡಿಸಿದಿರಿ ಎಂದು ಪ್ರಶ್ನಿಸಿದನು. ಆಗ ಆ ಕವಡು ದವಸಿಯು,
ಎಮ್ಮಂದಿಗರೇನ್ ಎತ್ತಂ ಇರ್ಕುಂ ಪೋಕುಂ ಮನಂ ಎಲ್ದೆಡೆಗೀದಿ ಸದ್ಧರ್ಮಮಂ ಬೋಧಿಸಿ ಹಿತೋಪದೇಶಮಂ ಅರಿಯೆ ಪೇಳುವುದು ಒಂದೇ ನೇಮಂ ನಮಗೆ. ಹಿತೋಪದೇಶಮಂ ಅರಿಯೇ ಪೇಳುವುದೊಂದೇ ನೇಮಂ ನಮಗೆ. ಅಂತು ಅದು ಕಾರಣಂ ನೀನು ಎಮಗೆ ನನ್ನಿಯನೇ ಹಿಗನ್ ಇರ್ಪಿನಂ ನಿನಗಂ ಅಂತಿರೆ ಧರ್ಮರಹಸ್ಯಮನ್ ಒರೆ ಒಡೆಂದೇ ಬಂದೆನ್ ಎಂದಂ.
ರಾಜನ್, ನಮ್ಮಂಥವರೇನು ಎಲ್ಲಿಯೂ ಇರುತ್ತಾರೆ, ಎಲ್ಲಿಗೂ ಹೋಗುತ್ತಾರೆ. ಮನಸ್ಸು ಒಲಿದಲ್ಲಿಗೆ ಹೋಗುತ್ತೇವೆ, ಒಳ್ಳೆಯ ಧರ್ಮವನ್ನು ಬೋಧಿಸುತ್ತೇವೆ. ಹಿತೋಪದೇಶವನ್ನು ಹೇಳುವುದೇ ನಮ್ಮ ಪಾಲಿನ ಧರ್ಮ. ನೀನು ನಮ್ಮ ಯಥಾರ್ಥವಾದಂತಹ ಸ್ನೇಹಿತನಾದುದರಿಂದ ನಿನಗೂ ಹಾಗೆಯೇ ಧರ್ಮದ ಗುಟ್ಟನ್ನು ಹೇಳಬೇಕು ಎಂದು ಬಂದೆನು ಎಂದಾಗ ಸುರಥ ಮಹಾರಾಜನು,
ಏರಿದರ್ಗೆ ಇಂತುಟೊಂದು ಮೈಮೆಗಡ, ಏರಿದರ್ಗೆ ಇಂತುಟೊಂದು ಮೈಮೆಗಡ ಏನೆಂಬ ಕೂರ್ಮೆಯೋ ಲೋಗರೋಳ್ ಅರಮೆ ತಾನಿಂತೊಂದು ಮೈವೆತ್ತು ಬಂದುದಾಗದೆ ಇಂದಿಂಗೆ ವಲಂ ಧನ್ಯರೆವು ಆದೊಡಂ ಇಂತು ಅಟಮಟಿಸಿ ನೋಯಿಪ ಒಂದು ಪುಟ್ಟು ಉಳಿವು ಅಳಿವು ಎಂಬ ಈ ಕೋಟಲೆಯಿಂ ಮುಕ್ತನಪ್ಪಂತೆಯಿರೇ ಎನಗೆ ಎನಗೆ ಬಟ್ಟೆಯಂ ತೋರ ಎನೆ.
ಹೌದು ಹೌದು, ಮಹಾತ್ಮರ ಮಹಿಮೆ ಹಿರಿದಾದುದು. ತಾವು ಲೋಕದ ಮೇಲಿಟ್ಟ ಪ್ರೀತಿಗೆ ಏನೆನ್ನಲಿ ಸ್ವಾಮಿ? ಧರ್ಮದ ಸಾಕಾರ ಮೂರ್ತಿಯಾಗಿ ನೀವಿತ್ತ ಬಂದಿರುವಿರಿ, ನಾವಿಂದು ಧನ್ಯರಾದೆವು. ಆದರೂ ಹೀಗೆ ವಂಚಿಸಿ ನೋಯಿಸುವ ಬದುಕು ನನಗೆ ಸಾಕಾಗಿ ಹೋಗಿದೆ. ಜನನ ಜೀವನ ಮರಣಗಳೆಂಬ ಬಾಧೆಯಿಂದ ಮುಕ್ತನಾಗುವಂತೆ ನನಗೆ ದಾರಿಯನ್ನು ತೋರಿಸಿ ಎಂದಾಗ ಮಾಯದ ತೆರೆಯಲ್ಲೇ ಯಮನು ಮುಗುಳ್ನಗುತ್ತಾ,
ಎಲೆ ನಾಡೆರೆಯ ಪುಟ್ಟದೆ ಪೊಂದದೆ ಸುಖಂ ಎಂತು ಇಹ ಪರಂಗಳೊಳ್ ದೊರೆಕೊಳ್ಗುಂ. ಪುಟ್ಟದೆ ಪೊಂದದೆ ಇಹ ಪರಂಗಳೊಳ್ ಸುಖಂ ಎಂತು ದೊರೆಕೊಳ್ಗುಂ ಮುಕ್ತಿಯೊಳ್ ಏನುಂಟು ಲೋಕಂ ಇಂತೀ ಬೆಮೆಯಿಂ ನಿರ್ನಿಮಿತ್ತಂ ಅಗ್ಗದ ಸಗ್ಗದ ಸೊಗಮಂ ಪಾಲ್ಗಿಡಿಸಿಕೊಳ್ಗುಂ ಅದರಿಂ ನಿಮಗೆ ಪೇಳ್ದ ಧರ್ಮಂ ಅದರಿಂ ನಿಮಗೆ ಪೇಳ್ದ ಧರ್ಮಂ ಕರ್ಮಂ.
ಎಲೆ ಭೂಪತಿ, ಹುಟ್ಟದೇ ಇದ್ದವರಿಗೆ ಸುಖಾನುಭವ ಎಲ್ಲಿರುತ್ತದೆ? ಹುಟ್ಟಿದವನು ಸಾಯಲೇಬೇಕಲ್ವೇ? ಇನ್ನು ಮುಕ್ತಿ ಎಂಬ ಭ್ರಾಂತಿಗೊಳಗಾಗಿ ಸ್ವರ್ಗ ಸುಖವನ್ನು ಹಾಳು ಮಾಡಿಕೊಳ್ಳಬೇಡ. ಆದ್ದರಿಂದ ಕರ್ಮ ಮಾರ್ಗಿಯಾಗು.
ಕರ್ಮದಿನೆ ಇಂದಿರಂ ದೇವರ್ಕಳ ಒಡೆಯನಾದಂ ಬೊಮ್ಮಂ ಪೂವೊರ್ಕುಳನ ಗಂಗಾವರ್ತಸನಾಭಿಯೊಳ್ ನಾಭಿಯೊಳ್ ಪುಟ್ಟಿಯುಂ ಸತ್ಯಲೋಕಕ್ಕೆ ಒಡೆಯನಾದಂ. ಕರ್ಮದಿನೆ ಇಂದಿರಂ ದೇವರ್ಕಳ ಒಡೆಯನಾದಂ ಬೊಮ್ಮಂ ಸತ್ಯಲೋಕಕ್ಕೆ ಒಡೆಯನಾದಂ. ತಗರ್ತೇರಂ ನೇಣ್ ಕೈಯಂ ಮುಂತಪ್ಪರ್ ದೆಸೆವಳರ್ ಆದರ್ ಪತ್ತೇಂ ಪಲವೇಂ ಸರ್ವரும் ತಂ ತಮ್ಮ ಸತ್ಕರ್ಮದಿಂ ಸೊಗಮನ್ ಉಂಬರ್.
ನೀನುಂ ಸಡಗರದಿಂ ಜನ್ನಂಗಳನೆಸಗಿ ಸತ್ಪಾತ್ರದಾನಂಗಳನ್ ಇಲ್ಲಿ ದೆಸೆ ಮುಟ್ಟಿ ಜಸದಿಂ ಪೆರ್ಮೆವೆಡೆದಲ್ಲಿ ದುರ್ಲಭ ಸ್ವರ್ಗ ಸುಖ ಲಾಭಮಂ ಪಡೆಯುವುದೊಳ್ಳಿತು ಎಂಬುದು.
ಕರ್ಮದಿಂದಲೇ ಇಂದ್ರನು ದೇವತೆಗಳಿಗೆ ಒಡೆಯನಾದನು. ಬ್ರಹ್ಮನು ಪದ್ಮನಾಭನ ಗಂಗಾ ನದಿಯ ಸುಳಿಯಂಥ ಹೊಕ್ಕುಳಲ್ಲಿ ಹುಟ್ಟಿಯೂ ಸತ್ಯಲೋಕಕ್ಕೆ ಒಡೆಯನಾದನು. ಅಗ್ನಿ, ವರುಣ, ವಾಯು ಮುಂತಾದವರೆಲ್ಲ ದಿಕ್ಪಾಲಕರಾದರು. ನೀನು ಸಂಭ್ರಮದಿಂದ ಯಜ್ಞಗಳನ್ನು ಮಾಡಿ ಸತ್ಪಾತ್ರರಿಗೆ ದಾನ ಮಾಡಿ ಇಲ್ಲಿ ದಿಗಂತ ವಿಶ್ರಾಂತ ಕೀರ್ತಿ ಪಡೆದು ಅಲ್ಲಿ ದುರ್ಲಭವಾದ ಸ್ವರ್ಗ ಸುಖ ಪಡೆಯುವುದು ಒಳ್ಳೆಯದಲ್ಲವೇ ಎಂದು ಕರ್ಮಯೋಗವನ್ನು ಉಪದೇಶಿಸಿದ ಕವಡುದವಸಿ. ಅದಕ್ಕುತ್ತರವಾಗಿ
ಜೀಯ ಇಂತಿದು ಎನ್ನ ಮನಕ್ಕೆ ಸೇರದು ಬಾರದು, ಇಂತಿದು ಎನ್ನ ಮನಕ್ಕೆ ಸೇರದು. ಕರ್ಮಂಗಳ್ ಇತ್ತಣಿಂ ದೊರೆಕೊಳ್ಳುವ ಸುಖಂ ಭಂಗುರಮಲ್ತೆ ಇಂದ್ರಂಗಂ ಮುಡಿಯಲೊಡಂ ಒಡನೆಯೇ ಪತನಮಿರ್ಕುಂ. ಇಂದ್ರಂಗಂ ಮುಡಿಯಲೊಡಂ ಒಡನೆಯೇ ಪತನಮಿರ್ಕುಂ ಅಂತಿರೆ ಬೊಮ್ಮಗಂ ಅದರಿನ್ ಇದಾಗದು ಆಗದು ಮುಕ್ತಿಯನೆ ಬಯಸುವೆಂ ಮುಕ್ತಿಯನೆ ಬಯಸುವೆಂ ಎಂದು ಸಿರ್ದಂ.
ರಾಜನು ಅದಕ್ಕುತ್ತರವಾಗಿ, ಜಿಯಾ, ನೀನು ಬೋಧಿಸಿದ ಕರ್ಮ ಮಾರ್ಗವು ನನ್ನ ಮನಸ್ಸಿಗೆ ಒಪ್ಪುವುದಿಲ್ಲ. ಕರ್ಮಗಳಿಂದ ದೊರೆಯುವ ಸುಖವು ಕ್ಷಣಿಕವಲ್ಲವೇ? ಇಂದ್ರನಾಗಲಿ ಬ್ರಹ್ಮನಾಗಲಿ ಕರ್ಮ ಕ್ಷಯವಾದ ಕೂಡಲೇ ಅವನತಿ ಹೊಂದುವುದಿಲ್ಲವೇ ಹೇಳು. ಆದ್ದರಿಂದ ಅದಕ್ಕೂ ಮೀರಿದ ಮುಕ್ತಿಯನ್ನೇ ಬಯಸುವೆನು ಎಂದಾಗ ಅದಕ್ಕೆ ಆ ಕಪಟ ತಪಸ್ವಿಯೋ
ಅದಕ್ಕೆ ಆ ತಾಪಸಂ ನೀನು ಬರಿದೆ ಬೆಮೆಗೊಳ್ಳದಿರ್ ಮರಳರ್ಗಕ್ಕುಂ ಈ ಬಗೆಯ ಜಾನಂ ನಿನ್ನನ್ನರ್ಗೆ ಸತ್ಕರ್ಮ ಫಲಮೇ ಫಲಂ ವಲಂ ಮುನ್ನಿನ ರಾಯರ್ ಕರ್ಮಂಗಳಿಂ ನಾಕಮನೇರಿ ಸುರಪನೊಳ್ ಬಲದೆ ಗದ್ದುಗೆಗೊಂಡು ಸುರವೆಂಡಿರಿಂ ಸೇವಿಸಿಕೊಂಡರುಂಟು.
ಅದು ಕಾರಣಂ ಕಣ್ಬೆಗಡಿನ ಮುಕುತಿಯ ಯುಕುತಿಯ ಪಾರದೆ ನಿಜದಿಂ ದಾನ ಧರ್ಮಗಳಿಂ ಸಗ್ಗದ ಮುಂಬಾಗಿಲ ಪೇರ ಅಗುಳಿಯಂ ಮುರಿವಂತೆ ಉಟಾಗಿಸು ಎನಲ್ಕೆ.
ಎಲ್ಲ ರಾಜಶ್ರೇಷ್ಠನೇ, ನೀನು ಮುಕ್ತಿಯ ಭ್ರಮೆಯಲ್ಲಿ ಹುಚ್ಚನಾಗಬೇಡಪ್ಪ. ನಿನ್ನಂಥವರಿಗೆ ಸತ್ಕರ್ಮ ಫಲ ಎಂಬುದು ನಿಶ್ಚಯ. ನಿನ್ನ ಹಿಂದೆ ಆಗಿ ಹೋದಂಥ ರಾಜರು ಸತ್ಕರ್ಮಗಳಿಂದ ಸ್ವರ್ಗವನ್ನೇರಿ ದೇವೇಂದ್ರನೊಡನೆ ಬಲಬದಿಯಲ್ಲಿ ಸಿಂಹಾಸನವೇರಿ ದೇವತಾ ಸ್ತ್ರೀಯರಿಂದ ಸೇವೆ ಪಡೆದಿದ್ದಾರೆ. ಆ ಕಾರಣದಿಂದ ಹೊರನೋಟಕ್ಕೆ ವಿಸ್ಮಯಕಾರಕವಾದ ಮುಕ್ತಿಯ ಕೂಟವನ್ನು ಹಾರೈಸದೆ ನಿಜವಾಗಿಯೂ ದಾನ ಧರ್ಮಗಳನ್ನು ಮಾಡು, ಸ್ವರ್ಗದ ಹೆಬ್ಬಾಗಿಲ ದೊಡ್ಡ ಕೀಲನ್ನು ಮುರಿವಂತೆ ಮಾಡಿಕೋ ಎಂದಾಗ ಒಡನೆ ಸುರತ ಮಹಾರಾಜನು,
ಒಡಬಡೆನು ಒಡಂಬಡೆನು ಈ ನಿನ್ನ ಕವಡು ನುಡಿಗೆ ಒಡಂಬಡೆನು ನೀನು ಏ ಊರ ಕೊನೆಯ ತಿರುಕದವಸಿಯೋ ಮುನ್ನಿನ ರಾಯ ಕರ್ಮಫಲವಾಪ್ತಿಯಿಂ ಸಗ್ಗಮಂ ಪೊಕ್ಕರುಂಟು ನಿರಯಕಂ ಇಳಿದರುಂಟು ಪಾಳ್ಪೋದ ಕರ್ಮದಿಂ ಏ ಶ್ರೀರಾಮನ ಧ್ಯಾನವೊಂದೇ ಮುಂದುಂ ಪಿಂದುಂ ಇಂದುಂ ಎಂದಂ.
ಇಲ್ಲ ಇಲ್ಲ, ನಾನಿದನ್ನು ಒಪ್ಪಲಾರೆ. ನಿನ್ನ ಮಾತು ಕಪಟತನದ ಪರಮಾವಧಿ. ನೀನು ಯಾವ ಊರಿನ ಕಪಟ ತಪಸ್ವಿಯೋ? ಮೊದಲಿನ ರಾಜರು ಕರ್ಮಫಲ ಪಡೆದು ಸ್ವರ್ಗವನ್ನು ಹೊಕ್ಕವರಿದ್ದಾರೆ, ನರಕಕ್ಕೆ ಇಳಿದವರು ಇದ್ದಾರೆ. ಆದ್ದರಿಂದ ಆ ಹಾಳಾದ ಕರ್ಮದ ಕುರಿತು ನನ್ನಲ್ಲಿ ಏನು ಹೇಳಬೇಡ. ಶ್ರೀರಾಮನ ಧ್ಯಾನವೊಂದೇ ಮುಂದು ಹಿಂದು ಎಂದೆಂದು ಎಂದನು. ಮುನಿಯು ಅತ್ಯಾಶ್ಚರ್ಯಗೊಂಡವನಂತೆ,
ಆವನೋ ಓರ್ವಂ ರಾಮಂ ಆತನ ಧ್ಯಾನದಿಂ ಭಕ್ತಿಯಿನೇ ಮುಕ್ತಿ ಮರ್ತ್ಯರ ಧ್ಯಾನದಿಂ ಮರ್ತ್ಯ ಮುಕ್ತರಪ್ಪರೆಂತೋ ನಿನಗೆ ಎಗ್ಗಂಗಂ ನಿನಗೆ ಎಗ್ಗಂಗೆ ಇನಿತೊಂದು ಜ್ಞಾನ ಮಾರ್ಗಮಂ ಬೋಧಿಸಿದ ಮರುಳಂ ಪೆರನೊರ್ವನು ಆವನೋ ಎಲೆರಾಯ. ಎನ್ನಂ ಮನ್ನಿಸು, ಎನ್ನ ಉಪದೇಶಮಂ ಲಾಲಿಸು. ಹರಿಯೆಂದುಂ ಹರನೆಂದುಂ ರಾಮನೆಂದುಂ ಕಾಮನೆಂದುಂ ಪುರ್ಚುಗೊಳ್ಳದೆ ನಿನ್ನ ಪೂರ್ವಜರೆಂತೋ ಅಂತು ಸುಖದಿಂ ಬಾಳುವುದು ಕರಂ ಮೇಲುಂ. ನಿನ್ನ ಪೂರ್ವಜರೆಂತೋ ಅಂತು ಸುಖದಿಂ ಬಾಳುವುದು ಕರಂ ಮೇಲುಂ ಎಂಬುದು.
ಯಾರೋ ಒಬ್ಬ ರಾಮ, ಆತನ ಧ್ಯಾನದಿಂದ ಭಕ್ತಿಯಿಂದ ಎಂತೂ ಮುಕ್ತಿ ಸಿಗುವುದು? ಮಾನವರ ಧ್ಯಾನದಿಂದ ಮಾನವರು ಮುಕ್ತರಾಗಲು ಸಾಧ್ಯವೇ? ನಿನಗಿಂತಹ ಕರ್ಮ ವಿಮುಖ ಮಾರ್ಗವನ್ನು ಕಲಿಸಿದ ಹುಚ್ಚನು ಯಾರು ಹೇಳು? ನೋಡು, ನನ್ನ ಮಾತನ್ನು ಗೌರವಿಸು, ನನ್ನ ಉಪದೇಶವನ್ನು ಕೇಳು. ಹರಿಯೆಂದೋ ಹರನೆಂದೋ ಕಾಮನೆಂದೋ ರಾಮನೆಂದೋ ಹುಚ್ಚು ಕಟ್ಟದೆ ನಿನ್ನ ಪೂರ್ವಜರಂತೆ ಸುಖದಿಂದ ಬಾಳಲು ಕಲಿ ಎಂದು ಸನ್ಯಾಸಿಯ ಮಾತನ್ನು ಕೇಳಿದ ರಾಜ ಸುರತನ ಪ್ರತಿಕ್ರಿಯೆ ಏನು ಎಂದು ಮುಂದಿನ ಕಾವ್ಯಯಾನದ ಹೆಜ್ಜೆಯಲ್ಲಿ ತಿಳಿಯೋಣ.
ಕಾವ್ಯಯಾನ ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ದಿವ್ಯಾ ಕಾರಂತ್, ವ್ಯಾಖ್ಯಾನಕಾರರು ಜಯಲಕ್ಷ್ಮಿ ಕಾರಂತ್. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.